ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಶರಣಾರ್ಥಿ. ಕಿಡ್ನಿ ಹಾಳಾಗುವುದು ಹೇಗೆ? ಆ ಒಂದು ರಾಸಾಯನಿಕ ಔಷಧಿಗಳ ಸೇವನೆ, ಜಂಕ್ ಫುಡ್ಗಳು, ಫಾಸ್ಟ್ ಫುಡ್ಗಳು ಹಾಗೂ ಹದ ತಪ್ಪಿದ ಜೀವನ ಪದ್ಧತಿ, ತಡವಾಗಿ ಮಲಗಿ ತಡವಾಗಿ ಏಳೋದು, ಇವೆಲ್ಲ ಕಾರಣಗಳಿಂದಾಗಿ ಕಿಡ್ನಿ ಮೇಲೆ ಒತ್ತಡಗಳು ಉಂಟಾಗ್ತವೆ. ಸರಿಯಾಗಿ ಪ್ರಾಪರ್ ಹೈಡ್ರೇಷನ್ ಇಲ್ಲದೆ ಇರೋದ್ರಿಂದ ಕೂಡ ಕಿಡ್ನಿ ಜೀವಕೋಶಗಳಿಗೆ ತೊಂದರೆ ಉಂಟಾಗಿ ಕಿಡ್ನಿಯಲ್ಲಿ creatinine, blood urea, uric acid ಇವೆಲ್ಲ ಹೆಚ್ಚಿಗೆ ಆಗೋದ್ರ ಮೂಲಕವಾಗಿ ಕಿಡ್ನಿಗೆ ತೊಂದರೆ ಆಗ್ತದೆ. ಇಂಥ ಸಂದರ್ಭದಲ್ಲಿ ಡಯಾಲಿಸಿಸ್ ಮಾಡಬೇಕು ಅಂತ ಹೇಳ್ತಾರೆ. ಆದರೆ ಡಯಾಲಿಸಿಸ್ ಮಾಡಿದ್ರೆ ಮನುಷ್ಯ ಕೇವಲ ಕೆಲವೇ ಕೆಲವು ವರ್ಷದಲ್ಲಿ, ಕೆಲವರು ಒಂದು ವರ್ಷ, ಕೆಲವರು ಮೂರ್ನಾಲ್ಕು ವರ್ಷದಲ್ಲಿ ತಮ್ಮ ಜೀವನವನ್ನು ಕಳ್ಕೋಬೇಕಾಗ್ತದೆ, ಸಾಯಬೇಕಾಗ್ತದೆ. ಆದರೆ ಡಯಾಲಿಸಿಸ್ ಪೂರ್ವದಲ್ಲಿ ಈ ಮನೆಮದ್ದುಗಳನ್ನು ಮಾಡೋದ್ರಿಂದ ಅಥವಾ ಕೆಲವರು ಡಯಾಲಿಸಿಸ್ ಮಾಡೋ ಸಂದರ್ಭದಲ್ಲೂ ಕೂಡ ಈ ಒಂದು ಮನೆಮದ್ದುಗಳನ್ನು ಮಾಡೋದ್ರಿಂದ ಕಿಡ್ನಿ ಜೀವಕೋಶಗಳನ್ನು ಮತ್ತೆ ರೀಜನರೇಷನ್ ಮಾಡೋದ್ರ ಮೂಲಕ ಕಿಡ್ನಿ ಸಮಸ್ಯೆನ ನಾವು ರಿವರ್ಸ್ ಮಾಡ್ಕೊಳ್ಬೋದು. ಹಾಗಿದ್ರೆ ಆ ಮನೆಮದ್ದುಗಳು ಯಾವುವು? ಮೂರು ಮನೆಮದ್ದುಗಳನ್ನು ನಾನು ಹೇಳ್ತೇನೆ. ಅದರಲ್ಲಿ ನಂಬರ್ ಒನ್ ಯಾವುದಂದ್ರೆ, ಬೆಳಗ್ಗೆ ಶರಪುಂಕ, ಒಂದು ಮುಷ್ಟಿ ಶರಪುಂಕದ ಎಲೆ ಮತ್ತು ಅದರ ಕಾಂಡವನ್ನ ನೀವು ಇನ್ನೂರು ಎಮ್ ಎಲ್ ನೀರಿನಲ್ಲಿ ಕುದಿಸಿ ಅದು ಕುದ್ದು ಕುದ್ದು ಇಪ್ಪತ್ತು ಎಮ್ ಎಲ್ ಇಳಿಬೇಕು. ಅದನ್ನು ಸೋಸಿ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಕುಡಿಬೇಕು. ಮಧ್ಯಾಹ್ನ ಗೋಕ್ಷುರ ನೆಗ್ಗೆಲ ಮುಳ್ಳು, ಅದನ್ನು ಕೂಡ ಒಂದು ಮುಷ್ಟಿ ನೆಗ್ಗೆಲ ಮುಳ್ಳನ್ನು ನೀವು ಇನ್ನೂರು ಎಮ್ ಎಲ್ ನೀರಲ್ಲಿ ಕುದಿಸಿ ಇಪ್ಪತ್ತು ಎಮ್ ಎಲ್ ಇಳಿಸಿ ಸೋಸಿ ಮಧ್ಯಾಹ್ನ ಕುಡಿಯೋದು. ಸಾಯಂಕಾಲ ಪುನರ್ನವದ ಎಲೆ ಅಥವಾ ಪುನರ್ನವ ಕ್ವಾತ ಚೂರ್ಣ, ಇದನ್ನು ಒಂದು ಮುಷ್ಟಿ ಇನ್ನೂರು ಎಮ್ ಎಲ್ ನೀರಿನಲ್ಲಿ ಕುದಿಸಿ ಇಪ್ಪತ್ತು ಎಮ್ ಎಲ್ಗೆ ರೆಡ್ಯೂಸ್ ಮಾಡಿ ಸಾಯಂಕಾಲ ಆಹಾರದ ಮೊದಲು ಸೇವನೆ ಮಾಡುವುದು. ಈ ಮೂರು ಕಷಾಯಗಳನ್ನು ನೀವು ಸರಿಯಾಗಿ ಸೇವನೆ ಮಾಡಿದರೆ ಕೇವಲ ನಿಮಗೆ ಒಂದರಿಂದ ಮೂರು ತಿಂಗಳ ಒಳಗಡೆಯಾಗಿ ನಿಮ್ಮ ಕಿಡ್ನಿ ಕ್ರಿಯಾಟಿನ್ ಸರಿ ಮಾಡ್ಕೊಳ್ಬೋದು. ಜೊತೆಗೆ ಆಹಾರ ಪದ್ಧತಿ, ಜೀವನ ಪದ್ಧತಿನ ಸರಿಯಾಗಿ ಇಟ್ಕೊಳ್ಳೋದು ಬಹಳ ಮುಖ್ಯ. ಶರಣಾರ್ಥಿ. ಆರೋಗ್ಯದ ಕುರಿತಾಗಿ, ಆಧ್ಯಾತ್ಮಿಕ ವಿಚಾರಗಳ ಕುರಿತಾಗಿ ಅಕ್ಯುರೇಟ್ ಆದ, ಸೈಂಟಿಫಿಕ್ ಆದ, ಅಥೆಂಟಿಕ್ ಆದ ಮಾಹಿತಿಗಳಿಗಾಗಿ Vaidyasri Health Tips ಅನ್ನುವ ಪೇಜನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.